ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ನಾನಿಲ್ಲಿ ಬೆಳಗ್ಗೆ ಕಲ್ತಪ್ಪ ಮಾಡಿಕೊಂಡು ನಾಷ್ಟ ಎಲ್ಲ ಆದಮೇಲೆ ಮತ್ತೆ ನಾನು ಫ್ರಿಜ್ಜಿ ಕ್ಲೀನಿಂಗ್ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫಸ್ಟ್ ನಾನು ಫ್ರಿಜ್ಜಲ್ಲಿ ಇರುವ ಸಾಮಾನುಗಳು, ವೆಜಿಟೇಬಲ್ಸ್ಗಳೆಲ್ಲ ತೆಗೆದು ಹೊರಗಿಟ್ಟಿದ್ದೆ. ಅದನ್ನೆಲ್ಲ ಈಗ ಜಿಪ್ಲೋ ಕವರೆಲ್ಲ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತಾ ಇದ್ದೇನೆ. ಈ ಕವರೆಲ್ಲ ಹಾಕ್ಕೊಂಡು ಬಿಟ್ಟರೆ ಒಂದು ತಿಂಗಳಾದರೂ ಇದು ಹಾಳಾಗೋದಿಲ್ಲ, ಅದೇ ಥರ ಇರ್ತದೆ. ಅದಕ್ಕೋಸ್ಕರ ಇಂಥ ಕವರ್ ಇದ್ದರೆ ಇದರಲ್ಲಿ ಹಾಕ್ಕೊಂಡ್ರೂ ಆಗ್ಬೋದು, ಇಲ್ಲಾಂದರೆ ಬಾಕ್ಸಲ್ಲಿ ಹಾಕ್ಕೊಂಡ್ರೂ ಆಗ್ಬೋದು, ಏನಾಗೋದಿಲ್ಲ. ವೆಜಿಟೇಬಲ್ಸ್ ತಿಂಗಳ ಕಟ್ಟಲೆ ನಮಗೆ ಸ್ಟೋರ್ ಮಾಡಿಡಲಿಕ್ಕೆ ಆಗ್ತದೆ. ಇದು ಕ್ಯಾರೆಟ್ ಎಲ್ಲ ತಂದು ಒಂದು ತಿಂಗಳಾಯಿತು. ನಾನು ಕ್ಯಾರೆಟ್ ಮತ್ತು ಸಿಮ್ಲ ತಂದು ಒಂದು ತಿಂಗಳಾಯಿತು. ಅದೇ ಥರ ನಾನು ಇದು ಅದನ್ನು ಏನು ಹೇಳ್ತಾರೆ ಸರಿ ಗೊತ್ತಿಲ್ಲ ನನಗೆ. ಈಗ ನೋಡಿ, ತರಕಾರಿಗಳನ್ನೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಾಯಿತು. ಮತ್ತು ಫ್ರಿಜ್ಜಲ್ಲಿದ್ದ ಸಾಮಾನುಗಳನ್ನೆಲ್ಲ ಹೊರಗಿಟ್ಟಿದ್ದೆ. ಟೊಮೆಟೊ ಸಾಸು ಮತ್ತು ಇದು ನೂಡಲ್ಸ್ ಇದ್ದು ಸಾಸು ಎಲ್ಲ ಉಂಟು. ಮತ್ತು ಶೆಜ್ವಾನ್ ಸಾಸು, ಈ ಮೂರು ಸಾಸುಗಳನ್ನು ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ ಎಲ್ಲ ಕ್ಲೀನ್ ಆದಮೇಲೆ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಶುಂಠಿ ಅಷ್ಟೇ, ನಾವು ಫ್ರಿಜ್ಜಲ್ಲಿ ಇಡುವಾಗ ಒಂದು ಬಾಕ್ಸಲ್ಲಿ ಮಾಡಿರಬೇಕು, ಇಲ್ಲಾಂದರೆ ಅದರದ ಮಣ್ಣೆಲ್ಲ ಫ್ರಿಜ್ ಒಳಗೆ ಆಗಿ ಮತ್ತು ಅದು ಕ್ಲೀನ್ ಮಾಡುವಾಗ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಬಾಕ್ಸಲ್ಲೇ ಹಾಕ್ಕೊಂಡು ಬಿಡ್ತಾ ಇದ್ದೇನೆ. ಮತ್ತು ಟೊಮೆಟೊ ನಾನು ತರಲಿಲ್ಲ, ಇನ್ನು ತರಬೇಕಷ್ಟೇ, ಸ್ವಲ್ಪ ಇರುವುದರಿಂದ ಇದನ್ನು ಸಹ ಕ್ಲೀನಾಗಿ ಒರೆಸ್ಕೊಂಡು ಜಿಪ್ಲ ಕವರೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಲಿಂಬೆಹಣ್ಣು ತಂದು ಒಂದು 2 ವಾರ ಎಲ್ಲ ಆಯಿತು. ಅದರಲ್ಲಿ ಸ್ವಲ್ಪ ಲಿಂಬೆಹಣ್ಣೆಲ್ಲ ಒಣಗಿದೆ, ಹಸಿ ಇರುವುದನ್ನು ಒಂದು ಬಾಕ್ಸೆಲ್ಲ ಹಾಕ್ಕೊಂಡಿರ್ತಾ ಇದ್ದೇನೆ. ನೀವು ಇದೇ ಥರ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಇದ್ದರೆ ಬಾಕ್ಸ್ ಮತ್ತು ಜಿಪ್ಲ ಕವರೆಲ್ಲ ಹಾಕಿಬಿಡಿ, ಒಂದು ತಿಂಗಳ ತನಕ ಏನಾಗಲ್ಲ. ಅದೇ ಥರ ನಾನು ಬ್ರೆಡ್ ಎಲ್ಲ ತಂದರೆ ಹರಿದ ಉಳಿದದ್ದು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೇನೆ. ಅದು ಅಷ್ಟೇ, ಫ್ರಿಜ್ಜಲ್ಲಿ ಇಟ್ಟರೆ ತಿಂಗಳ ಗಟ್ಟಲೆ ಏನಾಗೋದಿಲ್ಲ. ಮತ್ತು ಅದನ್ನು ನಾನು ಇದು ಮಾಡ್ಕೊಳ್ತಾ ಇದ್ದೇನೆ, ಸ್ವಲ್ಪ ಬಿಸಿ ಮಾಡಿಕೊಂಡು ಉಡಿ ಮಾಡಿಡ್ತಾ ಇದ್ದೇನೆ. ಅದು ನಮಗೆ ಕಟ್ಲೆಟ್ ಆ ಥರದ್ದೆಲ್ಲ ಮಾಡೋದಾದರೆ ಖುಷಿ ಆಗ್ತದೆ ಈ ಥರ ಮಾಡಿಟ್ಟರೆ. ಅದಕ್ಕೋಸ್ಕರ ಅದು ಮನೆಯಲ್ಲಿ ಮಾಡೋದು ತುಂಬ ಉಡಿನೂ ಆಗ್ತದೆ. ಅದಾದಮೇಲೆ ಸ್ವಲ್ಪ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಂಡು, ಇದು ನಾನಿಲ್ಲಿ ಸಿಪ್ಪೆ ತೆಗೆಯೋದು ಹತ್ತಿಕಾಯಿ ಮತ್ತು ದೊಂಡೆಕಾಯಿ ಮತ್ತು ಒಂದು ದೊಡ್ಡ ಆಲೂಗಡ್ಡೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಬೇಳೆ ಎಲ್ಲ ಹಾಕ್ಕೊಂಡು ಒಂದು ಸಾರು ಮಾಡ್ಕೊಳ್ತಾ ಇದ್ದೇನೆ. ಅದೇ ಥರ ಮತ್ತು ಒಂದು ಟೊಮೆಟೊ, ಒಂದು ಈರುಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪು, ಬೇಯಲಿಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರಲ್ಲಿ ಮುಚ್ಚಿಟ್ಟು 2 ವಿಸಿಲ್ ಮಾಡಿದರೆ ಆಯಿತು. ಇದು ಸಾರು ಮಾಡಲಿಕ್ಕೆ. ಮತ್ತು ಬೊಂಡಸ್ ಮೀನನ್ನು ಗಸಿ ಮಾಡ್ತಾ ಸುಕ್ಕ ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಗೇ ಒಂದು ಪೈನಾಪಲನ್ನು ಕಟ್ ಮಾಡಿ ಉಪ್ಪು ಮತ್ತು ವೆನಿಗರ್ ಹಾಕ್ಕೊಂಡು ನೀರಲ್ಲಿ ಹಾಕಿಬಿಟ್ಟಿದ್ದೇನೆ. ಬೊಂಡಸನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ.
ಮತ್ತು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಟಿದ್ದೇನೆ. ಸಾರು ಇಲ್ಲಿ ರೆಡಿ ಆಯಿತು. ಇನ್ನು ನಾನು ಬೊಂಡಾಸು ಸುಕ್ಕ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ ತಗೊಂಡಿದ್ದೇನೆ. ಇದು ಬೊಂಡಾಸು ಜಾಸ್ತಿ ಇಲ್ಲ, ಸ್ವಲ್ಪ ಇರುವುದರಿಂದ ಸ್ವಲ್ಪ ಸಾಕು. ಇಲ್ಲಾಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಜಾಸ್ತಿ ಇದ್ದರೆ. ಇದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ರುಬ್ಬಿದ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ ನಾನು 2 ಚಮಚ. ಇಲ್ಲಿ ನೋಡಿ, ಬೊಂಡಾಸು ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಹಾಕ್ಕೊಂಡು 2 ಚಮಚ ರುಬ್ಬಿದ ಮೆಣಸು ಹಾಕ್ಕೊಂಡು ಮತ್ತು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಅರಶಿನ ಹುಡಿ ಮತ್ತು ಕರಿಮೆಣಸಿನ ಹುಡಿ 1 ಚಮಚ ಹಾಕ್ಕೊಳ್ತಾ ಇದ್ದೇನೆ. ಕರಿಮೆಣಸಿನ ಹುಡಿ ಮತ್ತು ಚಿಕನ್ ಮಸಾಲೆ ಇಲ್ಲಾಂದರೆ ಗರಂ ಮಸಾಲೆ ಏನಾದರೂ ಸ್ವಲ್ಪ ಹಾಕ್ಕೊಂಡ್ರೆ ಮಟನ್ ಸುಕ್ಕ ಥರ ಸೂಪರಾಗಿ ಟೇಸ್ಟಿಯಾಗಿರ್ತದೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೇನೆ ಬೊಂಡಾಸ್ ಸುಕ್ಕ. ಮಧ್ಯಾಹ್ನದೆಲ್ಲ ಅಡುಗೆ ರೆಡಿ ಆಗ್ತಾ ಬಂತು. ಬೆಳಗಿಂದ ಸಂಜೆ ರಾತ್ರಿ ತನಕದ್ದು ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಫುಲ್ಲಾಗಿ ನೋಡಿ, ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ನಾನು ಸ್ವಲ್ಪ ಅರಶಿನ ಹುಡಿ, ಅದೇ ಥರ ಕಸೂರಿ ಮೇಥಿ ಮತ್ತು ಗರಂ ಮಸಾಲ ಹುಡಿ ಇಷ್ಟನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ತೆಂಗಿನಕಾಯಿ ತುರಿದಿಟ್ಟಿದ್ದೆ, ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ನಂದು ಇಲ್ಲಿ ಬೊಂಡಾಸ್ ಸುಕ್ಕ ರೆಡಿ ಆಯಿತು. ಇದಕ್ಕೆ ರೊಟ್ಟಿಗೂ ಇದು ತುಂಬಾ ಟೇಸ್ಟ್ ಆಗ್ತದೆ, ಅದೇ ಥರ ಊಟಕ್ಕೂ ಅನ್ನದ ಜೊತೆಗೂ ತುಂಬಾ ಟೇಸ್ಟಿಯಾಗಿರ್ತದೆ. ಮತ್ತು ನಾನು ಪಾಲಕ್ ಸೊಪ್ಪನ್ನು ಕಟ್ ಮಾಡೋದು ನೋಡಿದ್ರಲ್ಲ, ಅದನ್ನೀಗ ನಾನು ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತಾ ಇದ್ದೇನೆ. ನಾನಿವತ್ತು ಪಾಲಕ್ ಚಿಕನ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನು ಸಂಜೆ ಟೀ ಜೊತೆಗೆ ಏನಾದರೂ ತಿನ್ನಲಿಕ್ಕೆ ಬೇಕಾಗ್ತದೆ ಕೆಲಸದವರು ಇರುವುದರಿಂದ, ಅದಕ್ಕೋಸ್ಕರ ನಾನು ಕಟ್ಲೆಟ್ ಮಾಡಲಿಕ್ಕೆ ಅಂತ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಒಂದು ಚಿಕ್ಕ ಈರುಳ್ಳಿ ಮತ್ತು ಸ್ವಲ್ಪ ಉಪ್ಪು ಅದಕ್ಕೆ ಟೇಸ್ಟಿಗೆ ಬೇಕಾದಷ್ಟು. ಇನ್ನು ಇದಕ್ಕೆ ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಕರಿಮೆಣಸಿನ ಹುಡಿ, ಸ್ವಲ್ಪ ಗರಂ ಮಸಾಲ ಹುಡಿ, 3 ಹುಡಿಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಬೇಯಿಸಿಟ್ಟಂಥ ಆಲೂಗಡ್ಡೆಯನ್ನು ಚೆನ್ನಾಗಿ ಉಡಿ ಉಡಿ ಮಾಡಿಕೊಂಡು ಹುಡಿ ಮಾಡಿ ಹಾಕಿದ್ದು. ಅದರ ಜೊತೆಗೇ ನಾನು ಚಿಕನ್ ಇಲ್ಲಿ ನಾನು ಇವತ್ತು ಮಧ್ಯಾಹ್ನದ್ದು ಚಿಕನ್ ಉಂಟು ಫ್ರೈ ಮಾಡಿದ್ದು, ಅದರಿಂದ ಸ್ವಲ್ಪ ಚಿಕನ್ ಸಹ ಇದಕ್ಕೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಆಲೂಗಡ್ಡೆ ಚೆನ್ನಾಗಿ ಉಡಿ ಉಡಿಯಾಗಿದೆ. ಚೆನ್ನಾಗಿ ಬೇಯಬೇಕು ಆಲೂಗಡ್ಡೆ, ಬೆಂದರೆ ಮಾತ್ರ ಅದು ಸರಿಯಾಗೋದು. ಚೆನ್ನಾಗಿ ಬೆಂದಿದೆ. ಮತ್ತು ನೋಡಿ, ನಾನು ಇಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೆಲ್ಲ ಪಾಲಕ್ ಸೊಪ್ಪು, ಅದನ್ನು ಸೋಸಿಕೊಂಡಿರ್ತಾ ಇದ್ದೇನೆ ನೀರನ್ನು ತೆಗೆದು.
ಅದನ್ನಲ್ಲಿ ಬಿಟ್ಟು ಮತ್ತು ನಾನು ಕಟ್ಲೆಟ್ ಮಾಡೋದನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕಟ್ಲೆಟ್ ಏನಾದರೂ ಒಂದು ಮುಚ್ಚು ಥರ ಇದ್ದರೂ ಅದರಲ್ಲೇ ಹಾಕಿದರೂ ಆಗ್ಬೋದು, ಇಲ್ಲಾಂದರೆ ಕೈಯಲ್ಲೇ ಮಾಡಿಕೊಳ್ಳಿ. ಬ್ರೆಡ್ ಕ್ರಮ್ಸ್ ನಾನು ಮಾಡೋದು ತೋರಿಸ್ಕೊಟ್ಟಿದ್ದೇನಲ್ಲ, ಆವಾಗ ಬ್ರೆಡ್ಡೆಲ್ಲ ಫ್ರಿಜ್ಜಲ್ಲಿದ್ದು ಅದನ್ನೆಲ್ಲ ಬಿಸಿ ಮಾಡಿಕೊಂಡು ಅದನ್ನು ಉಡಿ ಮಾಡಿದ್ದೇನೆ. ಉಡಿ ಮಾಡಿಟ್ಟರೆ ನಮಗೆ ಯಾವಾಗ ಬೇಕಾದರೂ ಕಟ್ಲೆಟ್ ಮಾಡ್ಬೋದು, ಬೇರೆ ಏನಾದರೂ ಮಾಡೋದಾದರೂ. ಬ್ರೆಡ್ ಕ್ರಮ್ಸ್ ನಾವು ಅಂಗಡಿಯಿಂದ ತರ್ತೀವಲ್ಲ, ಅದಕ್ಕಿಂತ ಚೆನ್ನಾಗಿರುವುದು ಮನೆಯಲ್ಲೇ ನಮಗೆ ಮಾಡಲಿಕ್ಕೆ ಆಗ್ತದೆ. ಇಲ್ಲಿ ನೋಡಿ, ಅದರ ಜೊತೆಗೇ ನಾನು ಪಾಲಕ್ ಚಿಕನ್ ಮಾಡೋದನ್ನು ನಿಮಗೆ ಹೇಳಿದ್ದೇನಲ್ಲ, ಪಾಲಕ್ ಚಿಕನ್ ಮಾಡಲಿಕ್ಕೆ ಉಂಟಂತ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ತೆಂಗಿನ ಎಣ್ಣೆಗೆ ಫ್ರೈ ಮಾಡಿ ಮತ್ತು 2-3 ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಅದಕ್ಕೆ ಒಂದು ಟೊಮೆಟೊ ಸಹ ಹಾಕ್ಕೊಳ್ತಾ ಇದ್ದೇನೆ. ಟೇಸ್ಟಿಗೆ ಬೇಕಾದಷ್ಟು ಉಪ್ಪು, ಇನ್ನು ಸ್ವಲ್ಪ ಕರಿಮೆಣಸಿನ ಹುಡಿ, ಗರಂ ಮಸಾಲ ಹುಡಿ, ಅರಿಶಿನ ಹುಡಿ, ಈ 3 ಹುಡಿಗಳನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಕರಿಮೆಣಸಿನ ಹುಡಿ ಹಾಕ್ಕೊಂಡ್ರೆ ಸಾಕು. ಒಂದು ಚಮಚ ಫುಲ್ಲಾಗಿ ಹಾಕ್ಕೊಂಡಿದ್ದೇನೆ ಕರಿಮೆಣಸಿನ ಹುಡಿ. ಅದೇ ಥರ ಚಿಕನ್ ಮಸಾಲ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಪಾಲಕ್ ಚಿಕನ್ ಮಾಡೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಪಾಲಕ್ ಚಿಕನ್ ಜೊತೆಗೆ ಚಪಾತಿ ಸಹ ಮಾಡ್ಕೊಳ್ತಾ ಇದ್ದೇನೆ ರಾತ್ರಿ. ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ. ಬೆಳಗಿಂದ ಸಂಜೆ ತನಕ ಏನೇನೋ ಮಾಡಿದ್ದೇನೆ ಅದನ್ನೆಲ್ಲ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿದ್ದೇನೆ. ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಬೇಕು. ಅದು ಸ್ವಲ್ಪ ಚಿಕನ್ ಬೇಯಲಿಕ್ಕೋಸ್ಕರ ನಾನು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ, ನೋಡಿದ್ರಲ್ಲ. ಇನ್ನು ಇದನ್ನು ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಗ್ಯಾಸ್ ಸ್ಲೋ ಮಾಡಿಟ್ಟು ಬೇಯಿಸ್ಕೊಂಡ್ರೆ ಸಾಕು, ಯಾಕೆಂದರೆ ಇದು ತುಂಬ ನೀರಾಗಬಾರ್ದು, ಮಸಾಲೆ ಥರ ಇರಬೇಕು. ಅದಕ್ಕೋಸ್ಕರ ಗ್ಯಾಸನ್ನು ಸ್ಲೋ ಮಾಡಿಕೊಂಡು ಬೇಯಲಿಕ್ಕೆ ಇಟ್ಟಿದ್ದೇನೆ. ಅದರ ಜೊತೆಗೇ ಇಲ್ಲಿ ನಾನು ಕಟ್ಲೆಟನ್ನು ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ತಾ ಇದ್ದೀರಾ, ಕಟ್ಲೆಟು ರೆಡಿ ಆಯಿತು. ಚಹಾ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಅದಾದಮೇಲೆ ರೆಡಿ ಮಾಡಿ ಇಟ್ಟು ಮತ್ತು ನಾನು ಪಾಲಕನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಬೇಯಿಸಿಟ್ಟಿದ್ದೆಲ್ಲದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಚೆನ್ನಾಗಿ ನೈಸ್ ಪೇಸ್ಟ್ ಥರ ರುಬ್ಬಿಕೊಂಡಿದ್ದೇನೆ. ಚಿಕನ್ 10 ನಿಮಿಷ ಬೆಂದ ಮೇಲೆ ಅದನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಉಪ್ಪು ನೋಡಿಕೊಂಡು ಬೇಕಾದರೆ ಹಾಕಿದರೆ ಆಯಿತು. ಇದು ಕುದಿ ಬಂದರೆ ಸಾಕು. ಇದು ಮಸಾಲೆ ತುಂಬಾ ತುಂಬ ಅಂದರೆ ಟೇಸ್ಟಿಯಾಗಿರ್ತದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟಾದರೆ ಸಾಕು. ಇದರ ಜೊತೆಗೆ ಚಪಾತಿನೂ ಅನ್ನ ಯಾವುದು ಸಹ ಆಗ್ತದೆ, ತುಂಬಾ ಖುಷಿ ಆಗ್ತದೆ ಪಾಲಕ್ ಚಿಕನ್. ಇಲ್ಲಿ ನೋಡಿ, ಕಟ್ಲೆಟ್ ರೆಡಿಯಾಗಿ ಪಾಲಕ್ ಚಿಕನು ರೆಡಿ ಆಯಿತು, ಕಟ್ಲೆಟ್ ರೆಡಿ ಆಯಿತು. ಮತ್ತು ರಾತ್ರಿ ಆದಮೇಲೆ ಚಪಾತಿ ಮಾಡ್ಕೊಳ್ತಾ ಇದ್ದೇನೆ. ಚಪಾತಿದೆಲ್ಲ ಸಂಜೆನೇ ರೆಡಿ ಮಾಡಿ ಇಟ್ಟಿದ್ದೇನೆ, ರಾತ್ರಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ.
ಚಪಾತಿನೂ ಅಷ್ಟೇ ಬೇಗ ನಾವು ಮಾಡಿಟ್ಟರೆ ಉಬ್ಬುದು ನೀವು ನೋಡಿದ್ರಲ್ಲ, ಈ ಥರ ಉಬ್ಕೊಂಡು ಬರ್ತದೆ. ಇಲ್ಲಾಂದರೆ ಒಣಗಿದಾಗೆ ಆಗ್ತದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗನೆ ಚಪಾತಿ ರೆಡಿ ಮಾಡಿಡಬೇಕು. ನಾನಿಲ್ಲಿ ಲೆಕ್ಕ ಮಾಡಿಕೊಂಡು 10 ಚಪಾತಿಯನ್ನೇ ಮಾಡಿದ್ದೇನೆ. ಲಾಸ್ಟು ಒಂದು ಚಪಾತಿಗೆ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲದಕ್ಕೂ ನಾನು ತುಪ್ಪ ಒಮ್ಮೆನೇ ಹಾಕೋದಿಲ್ಲ, ಬೇಕಾದರೆ ಹಾಕಿ ತಿನ್ಬೋದು. ಇದಕ್ಕೆ ಒಂದಕ್ಕೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಹಾಕ್ಕೊಂಡು ಮತ್ತು ನಾನು ಪಾಲಕ್ ಚಿಕನ್ ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ನೋಡ್ಕೊಳ್ಳಿಕ್ಕೋಸ್ಕರ ಈ ಥರ ನಾನು ತುಪ್ಪ ಹಾಕ್ಕೊಂಡಿದ್ದೇನೆ.